ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಮಸಾಲ ಚಿಕನ್ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ನೀವೇ ಇಲ್ಲಿ ನೋಡತ್ತೀರಿ ಈ ಒಂದು ಚಿಕನ್ ಮಸಾಲ ಎಷ್ಟು ಪರ್ಫೆಕ್ಟಾಗಿ ಜ್ಯೂಸಿಯಾಗಿ ಬಂದೈತಿ ಅಂತ. ನಾವೀಗ ಇಲ್ಲಿ ಮೊದಲಿಗೆ ಒಂದು ಮಿಕ್ಸರ್ ಜಾರ್ನ ತೊಗೊಂಡೀವ್ರಿ. ಅದಕ್ಕೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಬಿಡಿಸಿ ಹಾಕೊಂಡಿವ್ರಿ. ಇದಾದ ನಂತರ ಒಂದು 2 ಇಂಚಿನಷ್ಟು ಶುಂಠಿ ಹಾಕೊಂಡಿವ್ರಿ. ಈಗ ನಾವಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೇರ್ಸಾಕತ್ತೀವಿ ನೋಡ್ರಿ. ಹಿಂಗೆ ಕೊತ್ತಂಬರಿ ಹಾಕೊಂಡ ನಂತರ 1 ಇಂಚಿನಷ್ಟು ಚಕ್ಕೆ ಹಾಕೊಂಡಿವಿ ನೋಡ್ರಿ. ಈಗ ನಾವಿಲ್ಲಿ ಒಂದು 3 ಲವಂಗ ಹಾಕೊಂಡಿವ್ರಿ. ಇದಾದ ನಂತರ ಒಂದು 3ರಿಂದ 4 ಕಾಳು ಮೆಣಸು ಹಾಕೊಂಡಿವಿ ನೋಡ್ರಿ. ಖಾರನ ಕಡಿಮೆ ತಿನ್ನೋರು ಈ ಒಂದು ಕಾಳು ಮೆಣಸನ್ನ ಸ್ಕಿಪ್ ಮಾಡಿರಿ. ಈಗ ನಾವಿಲ್ಲಿ 2 ಏಲಕ್ಕಿ ಹಾಕೊಂಡಿವ್ರಿ. ಹುಳಿ ಸ್ವಲ್ಪ ಜಾಸ್ತಿ ತಿನ್ನೋರು 2 ಟೊಮ್ಯಾಟೊನ ತೊಗೊಳ್ರಿ. ನಾವಿಲ್ಲಿ ಒಂದು ಟೊಮ್ಯಾಟೊನ ಹಿಂಗೆ ಕಟ್ ಮಾಡಿ ತೊಗೊಂಡಿವಿ ನೋಡ್ರಿ. ನಾವೀಗಿಲ್ಲಿ ಒಂದು 2 ಮೆಣಸಿನ್ಕಾಯಿನ ಸಣ್ಣದಾಗಿ ಮುರ್ಕೊಂಡು ಹಾಕೊಂಡಿವ್ರಿ. ನೀವು ಬೇಕಂದ್ರೆ ಇದನ್ನು ಫ್ರೈ ಮಾಡಿಕೊಂಡು ಹಾಕೋಬಹುದ್ರಿ. ಇದಾದ ನಂತರ ಒಂದು 5ರಿಂದ 8 ಗೋಡಂಬಿನ ಸ್ವಲ್ಪ ಬಿಸಿ ನೀರೊಳಗೆ ನೆನೆಸಿದೀವ್ರಿ, ಅದನ್ನು ಹಾಕೊಂಡಿವ್ರಿ. ಈಗ ನಾವಿಲ್ಲಿ ಸ್ವಲ್ಪ ಪುದೀನ ತೊಗೊಂಡಿವಿ ನೋಡ್ರಿ. ಈ ಪುದೀನನೂ ಅಷ್ಟೇ ನಿಮಗೆ ಇಷ್ಟ ಅನ್ನೋದಾದ್ರೆ ಹಾಕೊಳ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಈ ಒಂದು ಮಸಾಲಾನ ರುಬ್ಕೋಬೇಕ್ರಿ. ಅಲ್ಲಿವರೆಗೂ ನಾವು ಒಗ್ಗರಣೆನ ನೋಡೋಣ್ರಿ. ಇಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಈ ಎಣ್ಣೆ ಒಳಗೆ ಒಂದು ಭಾಳ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕೊಂಡಿವ್ರಿ. ಈ ಉಳ್ಳಾಗಡ್ಡಿ ಜಸ್ಟ್ ಒಂದು 2 ನಿಮಿಷ ಫ್ರೈ ಆದ ನಂತರ ಇಲ್ಲಿ ನಾವು ಅರ್ಧ ಕೆಜಿ ಚಿಕನ್ನ ಹಾಕೊಂಡಿವ್ರಿ. ನಾವಿಲ್ಲಿ ಅರ್ಧ ಕೆಜಿ ಚಿಕನ್ ತೊಗೊಂಡಿವಿ. ಅರ್ಧ ಕೆಜಿ ಅಂದ್ರೆ 500 ಗ್ರಾಮ್ ರೀ. ಈ ಒಂದು ಗ್ರೇವಿನ ನೀವು ಆರಾಮಾಗಿ 3ರಿಂದ 4 ಜನ ತಿನ್ಬೋದು ನೋಡ್ರಿ. ಹಿಂಗೆ ಚಿಕನ್ ಹಾಕೊಂಡ ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕ್ರಿ. ಹಿಂಗೆ ಉಪ್ಪು ಸೇರಿಸಿ ಇದನ್ನು ಒಂದು 2 ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೀವು ಬೇಕು ಅನ್ನೋದಾದ್ರೆ ಈಗ ಸ್ವಲ್ಪ ಅರ್ಶಿಣ ಪುಡಿನೂ ಸೇರಿಸ್ಕೋಬಹುದ್ರಿ. ಹಿಂಗೆ ಉಪ್ಪು ಹಾಕಿ ಬಿಡೋದ್ರಿಂದ ಈ ಒಂದು ಚಿಕನ್ ಒಳಗಿರುವಂತಹ ನೀರಿನ ಅಂಶ ಬಿಟ್ಕೊಳ್ಳುತ್ರಿ. ಅಷ್ಟೇ ಅಲ್ಲ, ಈ ಒಂದು ಚಿಕನ್ ಸರಿಯಾಗಿ ಉಪ್ಪನ್ನ ಹೀರ್ಕೊಳ್ಳುತ್ರಿ. ಹಿಂಗೆ ಈ ಒಂದು ಚಿಕನ್ನ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡಾದ ನಂತರ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಹಿಂಗೆ ಬೇಯಿಸ್ಕೋಬೇಕ್ರಿ. ಈಗ ನೀವೇ ಇಲ್ಲಿ ನೋಡ್ಬೋದ್ರಿ ಈ ಒಂದು ಚಿಕನ್ ತಾನಾಗೆ ಎಷ್ಟು ನೀರನ್ನ ಬಿಟ್ಕೊಂಡೈತಿ ಅಂತ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಆ ಚಿಕನ್ ಒಳಗಿರುವಂತಹ ವಾಸನೆ ಎಲ್ಲ ಹೋಗುತ್ತೆ ರೀ. ಈಗ ನಾವಿಲ್ಲಿ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಂಡಿವ್ರಿ. ಇದಾದ ನಂತರ ಸ್ವಲ್ಪ ಧನಿಯಾ ಪೌಡ್ರ್ ಸೇರಿಸ್ಕೊಂಡಿವ್ರಿ. ಇದಾದ ನಂತರ ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಖಾರನ ಸೇರಿಸ್ಕೊಂಡಿವ್ರಿ. ಇಲ್ಲಿ ನಾವು ಆಗಲೇ ಹಾಕ್ಕೊಂಡಿರುವಂಥ ಎಲ್ಲ ಮಸಾಲಾನು ಜಸ್ಟ್ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ತೊಗೊಂಡಿವ್ರಿ. ಹಿಂಗೆ ಈ ಉಪ್ಪು, ಖಾರ, ಮಸಾಲೆ ಎಲ್ಲ ಹಾಕೊಂಡ ನಂತರ ಹಿಂಗೆ ಲಿಡ್ ಕ್ಲೋಸ್ ಮಾಡಿ ಮತ್ತು ಒಂದು 2ರಿಂದ 3 ನಿಮಿಷ ಹಿಂಗೆ ಬೇಯಿಸ್ಕೋಬೇಕ್ರಿ. ಹಿಂಗೆ ಬೇಯಿಸ್ಕೊಳ್ಳೋದ್ರಿಂದ ಹಾಕಿರುವಂಥ ಉಪ್ಪು, ಖಾರ, ಮಸಾಲ ಎಲ್ಲನೂ ಕರೆಕ್ಟಾಗಿ ಈ ಒಂದು ಚಿಕನ್ ಹೀರ್ಕೊಳ್ಳುತ್ತೆ ನೋಡ್ರಿ. ಇದಕ್ಕೆ ನಾವೇನು ಈಗ ನೀರು ಸೇರಿಸಿಲ್ರಿ. ನೀವು ಇಲ್ಲೇ ನೋಡಬಹುದ್ರಿ ಸುತ್ತಲೂ ಎಷ್ಟು ಚಂದ ಎಣ್ಣೆ ಬಿಟ್ಕೊಂಡೈತಿ ಅಂತ.
ಈಗ ನಾವು ಆಗಲೇ ರುಬ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನು ಸೇರಿಸ್ಕೊಂಡಿವಿ ನೋಡ್ರಿ. ನಿಮಗೆ ಅಕಸ್ಮಾತ್ ಈ ಮಸಾಲ ಜಾಸ್ತಿ ಇಷ್ಟ ಆಗೋದಿಲ್ಲ ಅನ್ನೋದಾದ್ರೆ ನಾವು ಆಗಲೇ ಮಸಾಲೆ ಪುಡಿಗಳನ್ನ ಹಾಕ್ಕೊಂಡಿದ್ವಲ್ರಿ, ಅಷ್ಟ್ರ ಮೇಲೂ ನೀವು ನೀರು ಹಾಕ್ಕೊಂಡು ಈ ಒಂದು ಚಿಕನ್ನ ಬೇಯಿಸ್ಕೋಬಹುದ್ರಿ. ನಾವಿಲ್ಲೇ ಸ್ವಲ್ಪ ಮಸಾಲ ಚಿಕನ್ ಆಗಿರೋದ್ರಿಂದ ಈ ರುಬ್ಬಿರುವಂಥ ಮಸಾಲ ಹಾಕ್ಕೊಂಡಿವ್ರಿ. ಈಗ ನಾವಿಲ್ಲಿ ಒಂದು ಗ್ಲಾಸ್ನಷ್ಟು ನೀರು ಸೇರಿಸ್ಕೊಂಡಿವ್ರಿ. ಹಿಂಗೆ ನೀರು ಸೇರಿಸ್ಕೊಂಡಾದ ನಂತರ ಈ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 10ರಿಂದ 12 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಆಗಲೇ ನಾವು ಮಸಾಲೆ ರುಬ್ಕೊಳ್ಳುವಾಗ ಸ್ವಲ್ಪ ಗೋಡಂಬಿನ ಸೇರಿಸ್ಕೊಂಡ್ವಿ. ಆ ಗೋಡಂಬಿ ಸೇರಿಸೋದ್ರಿಂದ ಈ ಒಂದು ಚಿಕನ್ ಟೇಸ್ಟ್ ಭಾಳ ಅಂದ್ರೆ ಭಾಳ ಚಲೋ ಬರುತ್ತೆ ರೀ. ಈಗ ನೀವಿಲ್ಲಿ ನೋಡ್ಬೋದ್ರಿ ಈ ಒಂದು ಚಿಕನ್ ಎಷ್ಟು ಪರ್ಫೆಕ್ಟಾಗಿ ಕುಕ್ ಆಗೈತಿ ಅಂತ. ನೀವ ನೋಡತ್ತಿರಲ್ರಿ, ಪರ್ಫೆಕ್ಟಾಗಿ ಈ ಒಂದು ಚಿಕನ್ ಬೆಂದು ಸುತ್ತಲೂ ಎಷ್ಟು ಚಲೋತ್ನಂಗಿ ಎಣ್ಣೆ ಬಿಟ್ಟೈತಿ ಅಂತ. ಹಿಂಗೆ ನಾವು ಚಿಕನ್ ಮಾಡ್ಕೊಳ್ಳುವಾಗ ಸ್ವಲ್ಪ ಗೋಡಂಬಿನ ಸೇರಿಸೋದ್ರಿಂದ ಈ ಒಂದು ಚಿಕನ್ ಭಾಳ ಕ್ರೀಮಿಯಾಗಿ ಚಲೋತ್ನಂಗೆ ಬರತ್ತೆ ನೋಡ್ರಿ. ಈಗ ನಾವಿಲ್ಲಿ ಸ್ವಲ್ಪ ಕೊತ್ತಂಬರಿನ ಹಿಂಗೆ ಕಟ್ ಮಾಡಿ ಸೇರಿಸ್ಕೊಂಡಿವ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.